ಈ ಕಡೆ ಮುಖ ಮಾಡಿ ನಿಲ್ಲಿಸಿ ಅಲ್ಲಿ. ಹಾಂ, ಅಲ್ಲೇ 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 ಅಲ್ಲಿ. ಒಂದೆರಡು ಹೆಜ್ಜೆ ಮುಂದೆ ಬರೋಣ. ಓಕೆ ಓಕೆ, ಸಾಕು ಸಾಕು. ಅಣ್ಣ, ಈಗ ಬರ್ತಾ ಇದ್ದೀರಾ ಜಾತ್ರೆಗೆ?
ಈಗ ಬರ್ತಾ ಇದ್ದೀವಿ ಹಾಂ.
ಹಾಂ, ಸಿದ್ಧಗಂಗೆ ಜಾತ್ರೆಗೆ
ಹಾಂ, ಸಿದ್ದಗಂಗಾ ಜಾತ್ರೆ ಇವತ್ತು ಹೊರಟಿದ್ದೀವಿ.
ಅದ್ದೂರಿಯಾಗಿ ಅಲಂಕಾರ ಮಾಡಿಕೊಂಡು.
ಹಾಂ ಹಾಂ.
ಹಾಂ, ಯಾವೂರು?
ಇಲ್ಲಿ ಬಿಳಿ ಬೆಟ್ಟಳ್ಳಿ, ಹಾಂ, ಊಳ್ಗೆರೆ ಹತ್ರ.
ಬೆಳ್ಳಿಬೆಟ್ಟಲ್ಲಿ, ಉಳ್ಗೆರೆ ಹತ್ರ. ಹಾಂ ಹಾಂ ಹಾಂ. ಇನ್ನು ಅಲ್ಲಿ ಹಾಕ್ಲಿಕ್ಕೆ ಒಂದು ವರ್ಷ ಬೇಕಾ?
ಹಾಂ, ಇನ್ನು ಮುಂದಿನ ಸರಿ.
ಮನೆ ಹುಡ್ತಾವ ಹೆಂಗೆ?
ಇಲ್ಲ, ನಾವು ತಂದೀವಿ ಕೊಂಡವೆ.
ನೀವು ಕೊಂಡವೆ.
ಹಾಂ
ಹಾಂ ಹಾಂ ಹಾಂ. ಯುವರಾಜರು ಇದ್ದಂಗೆ ಅವರೇ, ಹಳ್ಳಿಕಾರ್ ಯುವರಾಜರು.
ಹಾಂ.
ಏನು ಹೇಳ್ತೀರಿ ವ್ಯಾಪಾರ? ಸ್ವಲ್ಪ ಈ ಕಡೆ, ಸ್ವಲ್ಪ ಈ ಕಡೆ ಬನ್ನಿ, ಅವ್ರ ಜಾಗ ಬಿಟ್ಬಿಡಿ.
165.
ಬನ್ನಿ, ಅಲ್ಲೇ ಒಂದು ಬನ್ನಿ, ಅಲ್ಲೇ ಒಂದು ಮಾತಾಡೋಣ ಬನ್ನಿ. ಎಷ್ಟು? 1.65 ಹೇಳ್ತಿದ್ದೀರಾ?
ಹಾಂ
ಹಾಂ, ಚೆನ್ನಾಗಿದ್ದಾವಣ್ಣ, ಚೆನ್ನಾಗಿ ಸಾಕ್ತೀರಾ ನೀವು.
ಹಾಂ.
ಇನ್ನು ಮನೆಗೆ ಎಷ್ಟಿದ್ದಾವೆ?
ಇನ್ನೂ ಒಂದು ಜೊತೆ ಸಣ್ಣ ಕರುಗಳಿದೆ.
ಹಸುಗಳಿದಾವಾ?
ಇಲ್ಲ, ನಾಟಿ ಹಸಿಲ್ಲ.
ನಾಟಿ ಹಸಿಲ್ಲ, ಕರುಗಳ. ಹಾಂ, ಎಷ್ಟು ವರ್ಷದಿಂದ ಬರ್ತೀರಾ ಈ ಸಿದ್ಧಗಂಗೆ ಜಾತ್ರೆಗೆ?
ಸುಮಾರು ವರ್ಷದಿಂದಲೂ ಬತ್ತಲೇ ಇದ್ದೀವಿ.
ಚಿಕ್ಕೋರಿಂದಲೂ?
ಹ್ಞೂ, ಸಣ್ಣ ಹುಡುಗನಿಂದಲೂ ನಾವು ಜಾತ್ರೆಗೆ ಒಂದು ಬರೋದು ತಪ್ಪಲ್ಲ, ಬಂದೇ ಬರ್ತಾರೆ.
ಹಾಂ ಹಾಂ, ಇಲ್ಲಿ ಬಂದು ಜಾತ್ರೆ ಮಾಡ್ಕೊಂಡ್ರೆ ಸಮಾಧಾನ.
ಹಾಂ, ಹತ್ರ ಜಾತ್ರೆ ಅಲ್ವಾ ಸರ್?
ಹಾಂ, ಹೌದು, ನಿಮ್ಮೂರು ಜಾತ್ರೆನೇ ಇದು ಅಲ್ವಾ?
ನಮ್ಮ ತುಮಕೂರು ತಾಲೂಕ್ನಾಗೆ, ನಮ್ಮದೇ ತುಮಕೂರು ಸೇರಿರೋದು. ತುಮಕೂರು ತಾಲೂಕ್ನಾಗ ಜಾತ್ರೆ ಬಿಡೋಕ್ಕಾಗ್ತದ?
ಹೌದೌದು, ಬಿಡೋಕ್ಕಾಗಲ್ಲ. ಹಾಂ, ಅವಾಗೆಲ್ಲ ನೀವು ಚಿಕ್ಕವರಿದ್ದಾಗ ಎಷ್ಟು ಸಿಗವು ಇವು?
ಇವೆಲ್ಲ ಒಂದು 30ರೊಳಗೇನೆ ಒಳಗೇನೆ.
ಒಳಗೇನೆ. ಹಾಂ
ನಾನು ಯಾವಾಗ ನಿಂತಾಗಿಂದ ಇವೆಲ್ಲ 30ರೊಳಗೆ ಜೊತೆ.
ಹಾಂ ಹಾಂ, ಈಗೆಲ್ಲ ಲಕ್ಷಗಳು ಹೊರಟೋದ್ವಲ್ಲ,
ಈ ಲಕ್ಷವೇನೆ ಅಲ್ಲಿ ಬೆಲೆನೇ ಇಲ್ಲ ಲಕ್ಷಕ್ಕೆ.
ಬೆಲೆನೇ ಇಲ್ಲ. ಹಾಂ, ಅದೇ. ತಮ್ಮ ಹೆಸರು?
ಪಾಪಣ್ಣ
ಪಾಪಣ್ಣ. ಮೊಬೈಲ್ ನಂಬರ್ ಇದೆಯಾ?
ಇದೆ.
ಮತ್ತಿಂದ ಹೇಳಿ.
8861532263.
ತಮ್ಮ ಹೆಸರು?
ಯೋಗಾನಂದ.
ಯೋಗಾನಂದ ಅಂತ. ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ.